ನಮಸ್ತೆ ಎಲ್ಲರಿಗೂ. ಬನ್ನಿ, ಬಾಬಾ ಗೈಡೆನ್ಸ್ ಏನಿದೆ ನೋಡೋಣ. ಯೂನಿವರ್ಸನ್ನ ನಂಬಿ, ನಿಮ್ಮ ಗುರುಗಳನ್ನ ನಂಬಿ ಅನ್ನುವಂಥದ್ದು ಇದೆ. Definitely let your trust and faith be stronger than your fear and upset ಅಂತ ಇದೆ. ಏನೋ ಒಂದು ಸೋಲು ನಿಮಗೆ ತುಂಬ ಕಾಡ್ತಾ ಇರ್ಬೋದು, ಅಥವಾ ಸೋಲಿನ ಭಯ, ಅಥವಾ ಏನೋ ಒಂದು ನಂಬಿಕೆಯ ವಿಷಯದಲ್ಲಿ ಅಥವಾ ಭರವಸೆಯ ವಿಷಯದಲ್ಲಿ ನಿಮಗೆ ಸಮಸ್ಯೆ ಆಗಿರ್ಬೋದು. ಖಂಡಿತವಾಗ್ಲೂ ಎಲ್ಲ ಅಪ್ಸೆಟ್ನ, ಭಯನ ಬಿಟ್ಟಾಕಿ ಭರವಸೆನ ಇಡಿ. ಸದ್ಯಕ್ಕೆ ನಿಮ್ಮ ಕ್ರೌನ್ ಚಕ್ರ ಇಂದ ಬೇಸ್ ಚಕ್ರದವರೆಗೂ, ಬೇಸ್ ಚಕ್ರ ಇಂದ ಕ್ರೌನ್ ಚಕ್ರದವರೆಗೂ ಅದನ್ನ ಮೀರಿದಂಥ ಜ್ಞಾನನ, I mean ಚಕ್ರ ಬ್ಯಾಲೆನ್ಸ್ ಅಥವಾ ಕುಂಡಲಿನಿ ಎನರ್ಜಿನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ರೀತಿಲಿ ನಿಮ್ಮೊಳಗಿನ ಬ್ರಹ್ಮಾಂಡನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಶಕ್ತಿ ಚೈತನ್ಯನ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೊಂದ್ ಕಡೆ ನಿಮ್ಮ ಒಳ್ಳೆತನನ ಸಾಕಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಮುಂದಕ್ಕೂ ಕೂಡ ದುರುಪಯೋಗ ಪಡಿಸ್ಕೊಳ್ಬೇಕು ಅನ್ನುವಂಥ ಒಂದು ಹುನ್ನಾರದಲ್ಲಿ ಇದ್ದಾರೆ. ಇಂಥವರಿಗೆ ನೀವು ಯಾವತ್ತೂ ಅವೈಲಬಲ್ ಆಗಿರಬೇಡಿ ಅನ್ನುವಂಥದ್ದು ಇದೆ. ಯಾವತ್ತೂ ಇಂಥವರಿಗೆ ನೀವು ಸಿಗಬೇಡಿ. ತುಂಬ ಒಳ್ಳೆಯವರಾಗಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದೆಲ್ಲ ತಪ್ಪು. ಸೊ ಯಾರಿಗೆ ಒಳ್ಳೆಯವರಾಗಿರ್ಬೇಕು, ಯಾರಿಗೆ ಕೆಟ್ಟವರಾಗಿರ್ಬೇಕು, ಇದು ಕೂಡ ತಿಳ್ಕೊಂಡಿರ್ಬೇಕು. ಜೊತೆಗೆ ನಿಮ್ಮ ಒಳ್ಳೆತನ ದುರುಪಯೋಗ ಆಗ್ತಾ ಇದೆ, ಅದ್ರ ಕಡೆ ಸ್ವಲ್ಪ ನೀವು ಕಣ್ ತೆಗ್ದು ನೋಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಕ್ರೌನ್ ಚಕ್ರದ ಜೊತೆ ನಿಮ್ಮ ಥರ್ಡ್ I ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂತ ಇದೆ ಇಲ್ಲಿ. ಜೊತೆಗೆ ಪ್ರತ್ಯಕ್ಷವಾಗಿ, ಸಾರಿ, ನಿಮ್ಗೆ ಕಾಣಿಸ್ತಾ ಇರೋದನ್ನ ನೀವೆಲ್ಲೋ ಅನಲೈಸ್ ಮಾಡೋದ್ರಲ್ಲಿ ಸೋಲ್ತಾ ಇದ್ದೀರಾ ಅನ್ನುವಂಥದ್ದು ಇದೆ, ನೋಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಣ್ಣಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ if a person from your soul group ಅಂತ ಇದೆ. ಸೊ ನಿಮ್ಮ ಸೋಲ್ ಗ್ರೂಪ್ ಇಂದ ನಿಮ್ಗೆ ಯಾರು ಸಹಾಯ ಮಾಡ್ಲಿಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ, ಆ ಸಹಾಯನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಡಿವೈನ್ ಟೈಮಿಂಗ್ ಇದೆ. ಸೊ ಕಾಲಾಯ ತಸ್ಮೈ ನಮಃ. ಸದ್ಯಕ್ಕೆ ಡಿಸ್ಟರ್ಬ್ ಆಗಬೇಡಿ, ಆಗೋ ಟೈಮಿಗೆ ಏನಾಗಬೇಕೋ ಅದಾಗತ್ತೆ. ಸೊ ಅಲ್ಲಿವರೆಗೂ ನೀವು ಯಾಕೆ ತಲೆ ಕೆಡ್ಸ್ಕೊಳ್ತೀರಾ? ಯಾವ್ಯಾವ ಸಮಯ ಸಂದರ್ಭಕ್ಕೆ ಏನೇನು ಆಗಬೇಕು ಅಂತ ಭಗವಂತ ಬರ್ದಿದ್ದಾನೋ ಅದಾಗತ್ತೆ. ಸದ್ಯಕ್ಕೆ ನೀವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ದು ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನೀವು ನಂಬಿಕೆ ಭರವಸೆನ ಇಟ್ಕೊಂಡು ನಿಮ್ಮ ಒಳ್ಳೆತನನ ಯಾರು ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಎಚ್ಚರಿಕೆಯನ್ನ ವಹಿಸ್ಕೊಂಡು ಲೈವ್ ಇನ್ the present ಅಂತ ಇದೆ. ಸೊ ನಾಳೆ ಅನ್ನೋದೆಲ್ಲ ಸುಳ್ಳು. ಈಗಿನ ಕ್ಷಣಕ್ಕೆ ಅಥವಾ ಈಗಿನ ಪ್ರೆಸೆಂಟ್ ಸಿಚುವೇಶನ್ಗೆ ನೀವು ಯಾವ ಆಕ್ಷನ್ ತಗೊಳ್ಬೇಕು, ಹೇಗೆ ಇರಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. Tomorrow is a myth, it is always today ಅಂತ ಹೇಳ್ತಾ ಇದ್ದಾರೆ.
ಸೈಲೆಂಟ್ ಆಗಿ ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ಬರೀ ನಿಮ್ಮ ಕಷ್ಟಗಳ ಬಗ್ಗೆನೇ,
या कुन्देन्दुतुषारहा।
ಬರೀ ನಿಮ್ಮ ಕಷ್ಟಗಳ ಬಗ್ಗೆನೇ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಬೇರೆಯವರ ಕಷ್ಟಗಳ ಬಗ್ಗೆ ಕೂಡ ಮಾತಾಡಿ ಅಥವಾ ಬೇರೆಯವರ ಕಷ್ಟಗಳ ಬಗ್ಗೆ ಕೂಡ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಅಥವಾ ಬೇರೆಯವರು ಗಿಂತ ನಿಮ್ಮ ನೋವು ಹೆಚ್ಚು ಏನಲ್ಲ, ಸೊ ಬೇರೆಯವರು ಕಂಪೇರ್ ಮಾಡಿದ್ರೆ ನಿಮ್ಮ ಲೈಫ್ ತುಂಬ ಕಡಿಮೆ ನೋವಲ್ಲಿ ಇದೆ ಅನ್ನುವಂಥದ್ದು ಇದೆ. ದುಡ್ಡು ಬರ್ತಾ ಇದೆ, ಸೊ ರಿಸೀವ್ ಮಾಡ್ತೀರಾ, ಗಿಫ್ಟ್ ಬರಬಹುದು ಅಥವಾ ದುಡ್ಡು ಬರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಇಗ್ನೋರ್ ಮಾಡಿ ಕೆಲವು ನೋವುಗಳನ್ನ, ಕೆಲವು ತೊಂದರೆಗಳನ್ನ, ಅಥವಾ ಯಾರು ನಿಮಗೆ ತುಂಬ ಹರ್ಟ್ ಮಾಡಿದ್ದಾರೆ, ಸೊ ಅದಕ್ಕೆ ಯಾವುದೇ ಸ್ಥಾನನ ಕೊಡಬೇಡಿ ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಲ್ಲಿ. ಸೊ ನಿಮ್ಮ ನೋವು ದುಃಖಗಳನ್ನೆಲ್ಲ ಹೊರಗಾಕಿ let go ಮಾಡಿ ಅನ್ನುವಂಥದ್ದು ಇದೆ. ಸಬ್ಕಾನ್ಷಿಯಸ್ಲಿ ತುಂಬ ಎಲ್ಲ ಸ್ಟೋರ್ ಮಾಡಿ ಇಡ್ತಾ ಇದ್ದೀರಾ. ಆ ಪಾಸ್ಟ್ ನೋವು, ಪಾಸ್ಟ್ ದುಃಖ, ಹಳೆ ನೋವು ದುಃಖಗಳನ್ನೆಲ್ಲ ಹೋಗ್ಲಿಕ್ಕೆ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ 3 C's, cut, clear, cancel, cut, clear, cancel all the memories and upset of the past. ಆಗಿದ್ದಾಯ್ತು, ಹೋಗಿದ್ದು ಹೋಯ್ತು, ಹಳೆದನ್ನೆಲ್ಲ ಬಿಟ್ಟು ಹಾಕಿ ನ್ಯೂ ಲೈಫ್ ಕಡೆ ಗಮನನ ಕೊಡಿ, ಹೊಸ ಜೀವನದ ಕಡೆ ಗಮನನ ಕೊಡಿ ಅಂತ ಇದೆ. ಸೊ ಹಿಂದೆ ಹೀಗಾಯ್ತು, ಇನ್ ಮುಂದೆ ಯಾವತ್ತೂ ಒಳ್ಳೇದಾಗೋದಿಲ್ಲ ಅನ್ನುವಂಥ ಭರವಸೆ ಕಳ್ಕೊಂಡಿರೋರಿಗೆ ಭರವಸೆಯ ಬೆಳಕು ನೀವಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. Face the reality. ದತ್ತಾತ್ರೇಯರ ಆಶೀರ್ವಾದ ಇದೆ. ಸೊ ಸಮಸ್ಯೆಯ ವಿರುದ್ಧ ಅಥವಾ ಸಮಸ್ಯೆಯನ್ನ ಕಂಡು ಓಡೋಗುವಂಥದ್ದು ಏನು ಬೇಡ, ಸಮಸ್ಯೆಯನ್ನ ಧೈರ್ಯವಾಗಿ ಎದುರಿಸಿ ಆ ದತ್ತಾತ್ರೇಯರ, ಆ ಶಿವನ ಮತ್ತೆ ಬಾಬಾರ ಮತ್ತೆ ರಾಘವೇಂದ್ರ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಇದೊಂದು ರೀತಿ ಸೋಲ್ ಜರ್ನಿ ಇದೆ, ನೀವು ಫೇಸ್ ಮಾಡಲೇಬೇಕು, ಇದರಿಂದ ದೂರ ಹೋಗೋದಕ್ಕಾಗೋದಿಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಸದ್ಯಕ್ಕೆ ನಿಮ್ಗೆ ಯಾರು ಸಹಾಯಕರು ಇಲ್ಲ, ಇದನ್ನ ನೀವೊಬ್ಬರೇ ಫೇಸ್ ಮಾಡಬೇಕು ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮ್ಮ ಮೈಂಡ್, ಬಾಡಿ, ಸೋಲ್ ಮೂರನ್ನು ಒಂದು ಕಂಟ್ರೋಲಿಗೆ ತಗೊಂಬನ್ನಿ, ಒಂದು ಬ್ಯಾಲೆನ್ಸ್ ಎನರ್ಜಿಗೆ ತಗೊಂಬನ್ನಿ. ದೇಹದಲ್ಲಿ ಪಂಚಭೂತಗಳನ್ನ ಸಮತೋಲನದಲ್ಲಿ ಇಡಿ, ಅದ್ರ ಜೊತೆಗೆ ಪ್ರಕೃತಿ ಕೂಡ ಸಮತೋಲನದಲ್ಲಿ ಇರಲಿ. ಸದ್ಯಕ್ಕೆ ನಿಮ್ಮ ಬಾಡಿ, ಮೈಂಡ್, ಸೋಲ್ ಒಂದು ಕಂಟ್ರೋಲಿಗೆ ಬರಲಿ ಅನ್ನುವಂಥದ್ದು ಕೂಡ ಇದೆ. ಸೊ ಯೋಗ ಮಾಡಿ ಅಥವಾ ಧ್ಯಾನ ಮಾಡಿ, ಇದರಿಂದ ನೀವು ನಿಮ್ಮನ್ನ ಬ್ಯಾಲೆನ್ಸಿಂಗ್ ಆಗಿ ಕಂಡ್ಕೊಳ್ತೀರಾ ಅನ್ನುವಂಥದ್ದು. ಕೆಲವ್ರ ಬಾಡಿಲಿ ಡಿಹೈಡ್ರೇಷನ್ ಪ್ರಾಬ್ಲಮ್ ಇದೆ, ಕೆಲವ್ರಿಗೆ ನೀರು ಜಾಸ್ತಿ ಕುಡೀರಿ, ಕೆಲವ್ರಿಗೆ ಬಾಡಿ ಹೀಟ್ ಜಾಸ್ತಿ ಆಗಿದೆ, ಕೆಲವ್ರಿಗೆ ಡ್ರೈನೆಸ್ ಜಾಸ್ತಿ ಆಗಿದೆ. ಈ ಥರ ಈ ಬಿಸಿಲಿನ ತಾಪಕ್ಕೆ ನಿಮ್ಮ ದೇಹದ ಪರಿಸ್ಥಿತಿ ಬದಲಾಗಿದೆ, ದೇಹನ ಒಂದು ಸಮತೋಲನಕ್ಕೆ ಇಡಿ ಅನ್ನುವಂಥದ್ದು ಕೂಡ ಇದೆ. ವಿಭೂತಿಗೆ ಸಾಕಷ್ಟು ಶಕ್ತಿ ಇದೆ, ಹಾಗಾಗಿ ವಿಭೂತಿನ ಧಾರಣೆ ಮಾಡಿ, ಹೊಟ್ಟೆಗೂ ತಗೊಳ್ಳಿ, ನೋವಿರುವಂಥ ಸ್ಥಳಕ್ಕೂ ಹಚ್ಚಿ. ಇದರಿಂದ ನಿಮ್ಮ ಫಿಸಿಕಲ್, ಎಮೋಷನಲ್ ಪ್ರಾಬ್ಲಮ್ಸ್ ಏನಿದೆ ಅದೆಲ್ಲ ಹೀಲ್ ಆಗುತ್ತೆ ಅನ್ನುವಂಥದ್ದು ಇದೆ. ಅಗತ್ಯ ಇರೋರು, ಅನುಕೂಲ ಇರೋರು ಹೋಮನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಾಬಾರ ನಾಮ ಜಪದಲ್ಲಿ, ನಿಮ್ಮ ಗುರುಗಳ ನಾಮ ಜಪದಲ್ಲಿ ನಿಮ್ಮ ನೋವು, ದುಃಖ, ಕೋಪ, ಅಸೂಯೆ ಏನೇನಿದೆಯೋ ಎಲ್ಲವನ್ನು ಅವರ ನಾಮ ಜಪದಲ್ಲಿ ಸುಟ್ಟು ಹಾಕ್ಬಿಡಿ. ಅವ್ರ ನಾಮ ಜಪಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ನಿಮ್ಮ ಎಲ್ಲವನ್ನು ಕೂಡ ಸುಟ್ಟು ಭಸ್ಮ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಚಿಂತೆಗಳೆಲ್ಲ ದೂರ ಆಗತ್ತೆ. ಸೊ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಯಾವುದು ನಿಮಗೆ ಏನು ರಿಸಲ್ಟ್ ಕೊಡುತ್ತೆ ನೋಡೋಣ. ಲಾ ಆಫ್ ಅಟ್ರಾಕ್ಷನ್ ಇದೆ. ಜೀವನ ಒಂದು ಮ್ಯಾಗ್ನೆಟ್ ರೀತಿ, ನಾವೇನು ಅನ್ಕೊಳ್ತೀವೋ ಅದನ್ನೇ ಅದು ಹೆಚ್ಚು ಸೆಳೆಯುತ್ತೆ. ಸೊ ಕರ್ಮ ಇದೆ, ಯಾವ್ಯಾವ ಕರ್ಮಕ್ಕೆ ಯಾವ್ಯಾವ ಫಲ ಅಂತ ಶಿವಶಕ್ತಿ ನಿರ್ಧಾರ ಮಾಡ್ತಾರೆ. ಸದ್ಯಕ್ಕೆ ನಿಮ್ಮ ಮಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ಡಿವೈನ್ ಒನ್ನೆಸ್ ಇದೆ. ಸೊ ಎಲ್ಲರ ಮೂಲ ಒಂದೇ ಒಂದು ಶಕ್ತಿ ಇರುವಂಥದ್ದು, ಅದರ ಮೂಲ ಒಂದೇನೆ. ಸೊ ಜಾತಿ, ಮತ, ಧರ್ಮ ಭೇದಗಳನ್ನ ಮರೆತು ಎಲ್ಲರೂ ಒಂದಾಗಿ ಬಾಳಿ ಅನ್ನುವಂಥದ್ದು ಇದೆ. ಎಲ್ಲ ರೀತಿಲೂ ಒಂದಲ್ಲ ಒಂದು ರೀತಿಲಿ ನಿಮ್ಮವರೆಗೂ ಆ ಭಗವಂತ ತಲುಪ್ತಾನೆ. ನಿಮ್ಮ ಗುರುಗಳ ಆಶೀರ್ವಾದ ಒಂದಲ್ಲ ಒಂದು ರೀತಿಲಿ ನಿಮ್ಮವರೆಗೂ ತಲುಪುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಓಮ್ ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಉತ್ತರವಾಗಿ ಅದು ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮಗೂ ಕೂಡ ಮೆಡಿಟೇಷನ್ ಮಾಡಿ ಅಂತ ಇದೆ. ನಿಂಬೆಹಣ್ಣಿನ ದೀಪ ಅಥವಾ ಆರೆಂಜಲ್ಲಿ ದೀಪನ ಹಚ್ಚಿ, ಇದರಿಂದ ಹೆಚ್ಚು ಪ್ರೀತರಾಗ್ತಾರೆ ಅನ್ನುವಂಥದ್ದು ಇದೆ. ಮೆಡಿಟೇಟ್ ಮಾಡಿ, ಚಾಂಟ್ ಮಾಡಿ, ಹೆಚ್ಚು ಪ್ರಾರ್ಥನೆನ ಮಾಡಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಲರ್ನಿಂಗ್, ಕಲೀರಿ ಅನ್ನುವಂಥದ್ದು ಇದೆ. ಜೀವನ ಅನ್ನುವಂಥ ಪಾಠಶಾಲೆಯಲ್ಲಿ ನಾವು ಕಲಿತಾ ಇರಬೇಕು, ಕಲಿಸ್ತಾ ಇರಬೇಕು, ಮತ್ತೆ ಕಲ್ತಿದ್ದನ್ನ ಉಪಯೋಗಿಸ್ಕೊಳ್ತಾ ಇರಬೇಕು ಅನ್ನುವಂಥದ್ದು ಇದೆ. Life is a school, learn and soar ಅಂತ ಇದೆ. ಸೊ ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಸೊ ವಸುದೈವಕ ಕುಟುಂಬದ ಪ್ರತಿಯೊಬ್ಬರಿಗೂ, Vaagdevi ಕುಟುಂಬದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಗುರುವಿನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಎಲ್ಲರ ಪಾದಾರವಿಂದಕ್ಕೂ, ಗುರುಗಳ ಪಾದಾರವಿಂದಕ್ಕೂ ನನ್ನ ಶಿರಸಾಷ್ಟಾಂಗ ನಮನಗಳು. ನನ್ನನ್ನು ಜೀವಂತ ಇಡುವಂಥ ಪ್ರಯತ್ನ ಮಾಡ್ತಾ ಇರುವಂಥ ಸಜೀವ ಗುರುಗಳು ಯಾರು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರ ಪಾದಗಳಿಗೂ ನನ್ನ ಈ ಶಿರಸಾಷ್ಟಾಂಗ ನಮನಗಳು. ಎಲ್ಲರೂ ಸ್ವೀಕಾರ ಮಾಡಿ. ಸೊ ಭಗವಂತನ ಇಚ್ಛೆ ಏನಿದೆಯೋ ಹಾಗೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಸವಣ್ಣನವರ ಆಶೀರ್ವಾದ ಯಾರಿಗೋ ತುಂಬ ಜಾಸ್ತಿ ಸಿಗತ್ತೆ, ಇನ್ಮೇಲೆ ಬಸವಣ್ಣನವರ ವಚನಗಳು ಹೆಚ್ಚು ಪ್ರಚಲಿತವಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಆದಿ ಯೋಗಿಯ ಆಶೀರ್ವಾದ ಕೂಡ ಎಲ್ಲರಿಗೂ ಇದೆ. ಒಳ್ಳೆಯದಾಗಲಿ.